ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ G P S T R H S T R T E T paper ಟೂಗೆ ಸಂಬಂಧಿಸಿದಂತೆ ಸೋಷಿಯಲ್ ಸೈನ್ಸು ಮೂರನೇ ವಾರದ ಟಾರ್ಗೆಟನ್ನು ಕೊಡ್ತಾ ಹೋಗ್ತೀನಿ. ಈಗಾಗಲೇ ಎರಡು ವಿಡಿಯೋಗಳ ಒಂದು ಫೀಡ್ಬ್ಯಾಕ್ನ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಸಾಕಷ್ಟು ಜನ ಡ್ರಾಪ್ಔಟ್ ಆಗಿದ್ದಾರೆ. ಬೇರೆ ಬೇರೆ ಕೆಲಸಗಳಿಂದ ಅವರು ಟಾರ್ಗೆಟ್ನ ಕಂಪ್ಲೀಟ್ ಮಾಡೋದ್ರಲ್ಲಿ ಎಡವುತ್ತಾ ಇದ್ದಾರೆ. ಅದನ್ನೆಲ್ಲ ನಿಮ್ಮ ಕೆಲಸಗಳನ್ನ ಕಷ್ಟಗಳನ್ನ ಮೀರಿ ಯಾರು ಈ ಒಂದು ವೇನಲ್ಲಿ ಹೋಗ್ತಾ ಇದ್ದೀರಾ, ಡೆಫಿನೆಟ್ಲಿ ಸಕ್ಸಸ್ ಆಗ್ತೀರಾ ಅಂತೇಳಿ ನಾನೊಂದು ಹೋಪ್ ಇಡ್ತಾ ಹೋಗ್ತೀನಿ. ಅದ್ರ ಮೇಲೆ ಈ ಥರ್ಡ್ ವೀಕ್ ಚಾಲೆಂಜಸ್ನ ನಾವು ನೋಡ್ತಾ ಹೋಗೋಣ. ಈಗಾಗಲೇ ಏಟ್ತಲ್ಲಿ ಸಾಕಷ್ಟು ಲೆಸನ್ಸ್ ಕೊಟ್ಟಿದ್ವಿ. ಯಾವ್ಯಾವ ಆಗಿದೆ ಅಂತ ನೋಡೋದಾದರೆ ಆಧಾರಗಳಾಗಿದೆ, ನೆಕ್ಸ್ಟು ಜೈನ ಧರ್ಮ ಆಗಿದೆ, ಭರತ ವರ್ಷ ಮತ್ತು ಭಾರತ ಭೌಗೋಳಿಕ ಲಕ್ಷಣ ಪ್ರಾಗೈತಿಹಾಸಿಕ ಕಾಲ ಮುಗಿದಿದೆ, ರಾಜ್ಯಶಾಸ್ತ್ರ ಅರ್ಥ ಮತ್ತು ಪ್ರಾಮುಖ್ಯತೆ ಕಂಪ್ಲೀಟ್ ಆಗಿದೆ, ಪೌರ ಮತ್ತು ಪೌರತ್ವ ಮುಗಿದಿದೆ, ಮಾನವ ಮತ್ತು ಸಮಾಜ ಆಗಿದೆ, ಮಾನವ ಮತ್ತು ಸಂಸ್ಕೃತಿ ಆಗಿದೆ, ಭೂಮಿ ನಮ್ಮ ಜೀವಂತ ಗ್ರಹ ಅದು ಕಂಪ್ಲೀಟ್ ಆಗಿದೆ, ಶಿಲಾಗೋಳ ಮುಗಿದಿದೆ, ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ ಮುಗಿದಿದೆ, ವ್ಯವಹಾರ ಅರ್ಥ ಮತ್ತು ಪ್ರಾಮುಖ್ಯತೆ, ಇಷ್ಟು ಲೆಸನ್ಸ್ ಕಂಪ್ಲೀಟ್ ಆಗಿದಾವೆ. ಸೊ ಇವಾಗ ನಮ್ಗೆ ಉಳಿಯೋ ಲೆಸನ್ಸ್ ಯಾವ ಅಂತಂದರೆ ಪ್ರಾಚೀನ ಭಾರತದ ನಾಗರಿಕತೆಗಳು. ಈ ವಾರ ತಗೋಬೇಕಾಗಿರೋ ಚಾಲೆಂಜು ಪ್ರಾಚೀನ ಪ್ರಾಚೀನ ಭಾರತದ ನಾಗರಿಕತೆಗಳು. ಅದರಲ್ಲಿ ಸಿಂಧು ಸರಸ್ವತಿ ನಾಗರಿಕತೆ ಮತ್ತು ವೇದಗಳ ಕಾಲದ ನಾಗರಿಕತೆ, ಅದು ಸ್ವಲ್ಪ ಲೆಂದಿ ಅನ್ಸ್ಬೋದು, ಅದನ್ನು ನೋಡಿ. ನೆಕ್ಸ್ಟು ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು, ಇದು ಕೂಡ ಸ್ವಲ್ಪ ಡೆಪ್ತ್ ಇದೆ, ಜಾಸ್ತಿ ಇದೆ ಸಿಲೆಬಸ್ಸು, ಅದನ್ನು ಕೂಡ ಜಸ್ಟ್ ನೋಡಿ, ಅವೆರಡು ಪ್ರಿಪೇರ್ ಆಗಿ. ಅದಾದ ನಂತರ ಇಲ್ಲಿ ಉಳಿಯೋದು ಯಾವುದು, ನೆಕ್ಸ್ಟ್ ಸನಾತನ ಧರ್ಮ ಬರುತ್ತೆ, ಅದೊಂದು ಪಾಠ ನೋಡಿ. ನೆಕ್ಸ್ಟ್ ವಾಯುಗೋಳ. ಇಲ್ಲಿ ನೀವು ಓದಬೇಕಾದ್ರೆ ಒಂದು ಪಾಠ ಓದಿದ ನಂತರ ವಾಯುಗೋಳ ಪಾಠ ಓದಿ, ಒಂದು ಹಿಸ್ಟ್ರಿ ಮುಗಿಸಿ ಆಮೇಲೆ ಒಂದು ಜಿಯೋಗ್ರಫಿ ತಗೊಳ್ರಿ. ನೆಕ್ಸ್ಟ್ ನೈನ್ತಲ್ಲಿ ಕೆಲವೊಂದು ಜಿಯೋಗ್ರಫಿ ಪಾಠ ಓದಿದ ಮೇಲೆ ಇಲ್ಲಿ ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳಂತೇಳಿ ಆ ಪಾಠ ತಗೊಳ್ರಿ. ಒಂದೇ ಸಲ ನೀವು ನಾಗರಿಕತೆಗಳನ್ನ ಓದಿದ್ರೆ ಕನ್ಫ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ, ಅದು ಇಂಟ್ರೆಸ್ಟ್ ಕೂಡ ಬರಲ್ಲ. ಸೊ ಹಾಗಾಗಿ ಒಂದು ಪಾಠನ ಮುಗಿಸಿ ಜಿಯೋಗ್ರಫಿ ಓದಿ, ನೆಕ್ಸ್ಟ್ ಒಂದು ಪಾಠ ಮುಗಿಸಿ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಕೊಟ್ಟಿರೋ ಸಿಲೆಬಸ್ನ ನೀವು ಕವರ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಇಲ್ಲಿ ನೈನ್ತಲ್ಲಿ ಆಗಿರೋ ಲೆಸನ್ಸ್ ಯಾವಂದರೆ ಪಾಶ್ಚಾತ್ಯ ಧರ್ಮಗಳಾಗಿದೆ, ನೆಕ್ಸ್ಟು ಭಾರತದ ಮತ ಪ್ರವರ್ತಕರಾಗಿದೆ, ವಿಜಯನಗರ ಸಾಮ್ರಾಜ್ಯ ಆಗಿದೆ, ನಮ್ಮ ಸಂವಿಧಾನ ಆಗಿದೆ, ಕೇಂದ್ರ ಸರ್ಕಾರ ಆಗಿದೆ, ಕುಟುಂಬ ಆಗಿದೆ, ನಮ್ಮ ರಾಜ್ಯ ಕರ್ನಾಟಕ ಪ್ರಾಕೃತಿಕ ವಿಭಾಗಗಳಾಗಿದೆ, ಕರ್ನಾಟಕದ ಪ್ರಾಕೃತಿಕ ವೈವಿಧ್ಯತೆ ಕಂಪ್ಲೀಟ್ ಆಗಿದೆ, ಆರ್ಥಿಕ ರಚನೆ ಆಗಿದೆ, ಭಾರತ ಅರ್ಥವ್ಯವಸ್ಥೆಯ ವಲಯಗಳಾಗಿದೆ, ವ್ಯವಹಾರ ನಿರ್ವಹಣೆ ಆಗಿದೆ. ಲಾಸ್ಟ್ ಲೆಸನ್ ಇಷ್ಟಾಗಿದೆ. ಇಲ್ಲಿ ಉಳಿದಿರೋದು ನಾಲ್ಕು ಲೆಸನ್ಗಳು, ಸಾರಿ ಐದು ಲೆಸನ್ಗಳು. ಐದರಲ್ಲಿ ಮೂರು ತಗೊಳ್ಳಿ, ಐದರಲ್ಲಿ ಮೂರು ಯಾವುದು ಅಂತಂದರೆ ಆರರಿಂದ ಹದಿನಾಲ್ಕನೇ ಶತಮಾನದ ಭಾರತ ತಗೊಳ್ರಿ, ರಾಜ್ಯ ಸರ್ಕಾರ, ನೆಕ್ಸ್ಟ್ ಕರ್ನಾಟಕದ ಜಲ ಸಂಪನ್ಮೂಲಗಳು, ಇಷ್ಟು ತಗೊಳ್ರಿ. ಇನ್ನೂ ಎರಡು ಉಳಿಯುತ್ತಾ, ಇನ್ನೂ ಎರಡನ್ನ ನೆಕ್ಸ್ಟ್ ವೀಕ್ಗೆ ತಗೊಳ್ರಿ. ಒಂದು ವೇಳೆ ಯಾರಿಗಾದ್ರೂ ಟೈಮ್ ಇದ್ದರೆ ಈ ಎರಡನ್ನೂ ಕೂಡ ಮುಗಿಸ್ಬೋದು. ಈ ಎರಡನ್ನೂ ಮುಗಿಸಿದ್ರೆ ಟೋಟಲ್ ನೈನ್ತ್ ಸಿಲೆಬಸ್ ಕವರ್ ಆಗುತ್ತೆ. ಯಾಕಂದರೆ ಲೇಟಾಗಿ ಸಿಲೆಬಸ್ ಕೊಡ್ತಾ ಇರೋದ್ರಿಂದ ಆ ಎರಡು ಲೆಸನ್ ಕಡಿಮೆ ಮಾಡೋಣ ಅಂತಂದು ಮೂರು ಮಾತ್ರ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಆ ಮೂರು ಮುಗಿಸೋ ಪ್ರಯತ್ನವನ್ನು ಮಾಡ್ತಾ ಹೋಗಿ. ನೆಕ್ಸ್ಟ್ ಟೆಂತ್ ಕ್ಲಾಸ್ ಸಿಲೆಬಸ್ನ ನಾವು ನೋಡೋದಾದರೆ ಮೈಸೂರಿನ ಒಡೆಯರ್ ಹಾಗೂ ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು, ನೆಕ್ಸ್ಟ್ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳು, ಅದಾದ ನಂತರ ಭಾರತದ ಮಣ್ಣುಗಳು, ಭಾರತದ ಅರಣ್ಯ ಸಂಪತ್ತು, ನೆಕ್ಸ್ಟ್ ಭಾರತದ ಜಲ ಸಂಪನ್ಮೂಲಗಳು. ಇಷ್ಟು ಮಾಡಿದರೆ ನೀವು ಟೆಂತ್ ಪಾರ್ಟ್ ಒನ್ ಕೂಡ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಇದಿಷ್ಟನ್ನು ನೀವು ಕವರ್ ಮಾಡ್ಕೊಳ್ಳಿ. ಒಂದು ವೇಳೆ ಟೈಮ್ ಇದ್ದರೆ ನೈನ್ತಲ್ಲಿ ಕೂಡ ಅವೆರಡು ಲೆಸನ್ ಇರುತ್ತೆ, ಅವೆರಡನ್ನು ಕ್ಲಿಯರ್ ಮಾಡ್ಕೊಳ್ರಿ. ಒಂದು ವೇಳೆ ಟೈಮ್ ಕವರ್ ಆಗಿಲ್ಲ ಅಂದರೆ ನೀವು ಏಯ್ತ್ ಪಾರ್ಟ್ ಟು ಕನ್ನಡ ಏನಿದೆಯಲ್ಲ ಅದು ಭಾಷಾಭ್ಯಾಸ ಬಿಡ್ಬೋದು, ನೆಕ್ಸ್ಟ್ ವೀಕ್ಗೆ ನೀವು ತಗೋಬೋದು. ಬಟ್ ಯಾಕಂದರೆ ಅಲ್ಲಿ ಏನು ಭಾಷಾಭ್ಯಾಸ ಏಯ್ತ್ ಫಸ್ಟಲ್ಲಿ ಇದೆಯಲ್ಲ ಅಲ್ಲಿದು ಸ್ವಲ್ಪ ಇಲ್ಲಿ ಕ್ಯಾರಿ ಆಗಿರ್ಬೋದು. ಸೊ ಹಂಗಾಗಿ ನೀವು ಅಲ್ಲಿ ಸ್ಕಿಪ್ ಮಾಡ್ಬೋದು ಇದನ್ನು. ಕನ್ನಡ ಬದಲು ನೀವು ಸೋಷಿಯಲಿ ಪ್ರಿಪೇ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟರೆ ಅಲ್ಲಿ ಕಂಪ್ಲೀಟ್ ಆಗುತ್ತೆ. ಒಂದು ವೇಳೆ ಟೈಮ್ ಇದ್ದು ಚಾಲೆಂಜ್ ಓಕೆ ಸರ್ ನಾವು ಪ್ರಿಪೇರ್ ಮಾಡ್ತೀವಿ ಅನ್ನೋಂಗಿದ್ರೆ ಏಯ್ತ್ ಪಾರ್ಟ್ ಟುಗೆ ಸಂಬಂಧಪಟ್ಟಂಗೆ ಫೈವ್ ಲೆಸನ್ಸನ್ನ ನೀವು ಓದಿ. ಇನ್ನು ಇಂಗ್ಲೀಷು ಎಂಟು ವೀಡಿಯೋಸ್ ಅಂದರೆ ಈ ಹಿಂದೆ ಏನು ಟೂ ವೀಕ್ ಚಾಲೆಂಜಸ್ಸಲ್ಲಿ ನೀವೇನು ನೋಡಿದ್ರಲ್ಲ ಆ ಎಂಟು ವೀಡಿಯೋಸ್ನ ನೀವು ರಿವಿಷನ್ ಮಾಡಿಕೊಡ್ರಿ. ಅದರಲ್ಲೇ ಕ್ವಶನ್ಸ್ನ ನಾವು ಫ್ರೇಮ್ ಮಾಡೋ ಫ್ರೇಮ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಹೋಗ್ತೀವಿ. ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಈ ವಾರ ಹೊಸದಾಗಿ ನೂರ ಐದು ಪ್ರಶ್ ಕ್ವಶನ್ಸ್ನ ತೊಗೊಳ್ರಿ. Previous year question paper analysis ಮಾಡಿರೋದ್ರಲ್ಲಿ one one not five ಕ್ವಶನ್ಸ್ನ ನೀವು ಹೊಸದಾಗಿ ತೊಗೊಳ್ರಿ. ಇಲ್ಲಿಗೆ three one three one five questions ಮುನ್ನೂರ ಹದಿನೈದು ಪ್ರಶ್ನೆಗಳು ಆಗ್ತಾ ಹೋಗುತ್ತೆ. ನೆಕ್ಸ್ಟು ಕಂಪ್ಯೂಟರ್ಗೆ ಸಂಬಂಧಪಟ್ಟಂಗೆ ಲಾಸ್ಟ್ ವೀಕಲ್ಲಿ ಇನ್ಪುಟ್ ಆ್ಯಂಡ್ ಔಟ್ಪುಟ್ ಡಿವೈಸಸ್ ಕೊಟ್ಟಿದ್ವಿ. ಈಗ ಎಮ್ ಎಸ್ ವರ್ಡ್ ನೋಡೋಣ. ನೆಕ್ಸ್ಟ್ ಜಿ ಕೆಗೆ ಸಂಬಂಧಪಟ್ಟಂಗೆ ಪ್ರಮುಖ ಅನ್ವೇಷಣೆಗಳು ಮತ್ತು ಆವಿಷ್ಕಾರಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ನೆಕ್ಸ್ಟ್ ವೀಕ್ ಚಾಲೆಂಜಲ್ಲಿ ಅಥವಾ ನೆಕ್ಸ್ಟ್ ಟೂ ಡೇಸ್ ಒಳಗೆ ನಾನು ಜಿ ಕೆಗೆ ಸಂಬಂಧಪಟ್ಟಂಗೆ ವಿಡಿಯೋ ಮಾಡಿ ಹಾಕೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಯಾರು ಕೂಡ ಈ ಚಾಲೆಂಜಿಂದ ಹೊರಗೆ ಬರಬೇಡಿ, ಸಾಧ್ಯ ಆದಷ್ಟು ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ನೋಟಿಫಿಕೇಷನ್ ಆಗುತ್ತೆ ಈಗಾಗಲೇ ಜುಲೈ ಎಂಡಿಂಗ್ ಒಳಗೆ ಅಥವಾ ಆಗಸ್ಟ್ ಫಸ್ಟ್ ಅಥವಾ ಸೆಕೆಂಡ್ ವೀಕ್ ಒಳಗೆ ವರದಿ ಒಳ ಮೀಸಲಾತಿ ವರದಿ ಕೊಡೋ ಸಾಧ್ಯತೆಗಳು ಭಾಳಷ್ಟು ಇದ್ದಾವೆ. ಸೊ ಹಾಗಾಗಿ ಅದಾದ ತಕ್ಷಣವೇ ನೋಟಿಫಿಕೇಷನ್ ಆಗುತ್ತೆ. ಅಲ್ಲಿ ನಿಮಗೆ ಟೈಮ್ ಸಿಕ್ಕರೂ ಕೂಡ ಒಂದೂವರೆ ಎರಡು ತಿಂಗಳು ಮಾತ್ರ ಟೈಮ್ ಸಿಗ್ಬೋದು. ಅದಾದ ನಂತರ ನಿಮಗೆ ರಿವಿಷನ್ ಮಾಡ್ಕೊಳ್ಳಿಕ್ಕೆ ಟೈಮ್ ಸಿಗಲ್ಲ. ಸೊ ಹಾಗಾಗಿ ಆ ಟೈಮಲ್ಲಿ ಅಪ್ಲಿಕೇಶನ್ ಹಾಕೋದ್ರಲ್ಲಿ ಭಾಳಷ್ಟು ನಾವು ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಆ ರೀಸನಿಂದ ಈಗೇನಿದೆಲ್ಲ ಸಿಲೆಬಸ್ನ ನೀವು ಒಂದು ರೌಂಡ್ ಮುಗಿಸಿದ್ರ ಅಂತಂದರೆ ಒಂದು ಹಂತಕ್ಕೆ ಬರುತ್ತೆ. ಆಗ ನೆಕ್ಸ್ಟ್ ರಿವಿಷನ್ ಮಾಡ್ಕೊಳ್ತಾ ಹೋಗ್ಬೋದು. ಅಲ್ಲಿ ನಿಮಗೆ ಯಾವುದೇ ಒತ್ತಡಕ್ಕೆ ಅವಕಾಶ ಇರಲ್ಲ. ಸೊ ಹಾಗಾಗಿ ಯಾರು ಕೂಡ ಸ್ಕಿಪ್ ಮಾಡದೆ ದಯವಿಟ್ಟು ಈ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿಕೊಂಡು ಓದೋ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.